ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿದ್ದೀವಿ. ಸೊ ಇದು ಐದನೇ ವಿಸಿಟು. ಸೊ ಅಶ್ವಥ್ ಅವರು ನೋಡಿರ್ತೀರ.
ನಮಸ್ಕಾರ.
ನಮಸ್ತೆ ಅಶ್ವಥ್ ಅವರೇ, ಹೇಗಿದ್ದೀರಾ?
ಏನೋ ದೇವ್ರು ಕೊಟ್ಟ ಭಾಗ್ಯ, ನೀವು ಚೆನ್ನಾಗಿದೆ ಸರ್.
ಎಷ್ಟೇ ಬಂದು ಕೊನೆವರೆಗೂ ಮರಿಗಳೆಲ್ಲ?
ಸರ್ ಹೆಚ್ಚು ಕಮ್ಮಿ ಮೂವತ್ತೈದರ ಮೇಗ್ಲವೆಲ್ಲ.
ಎಲ್ಲ ಮೂವತ್ತೈದರ ಮೇಲಿದ್ದು.
ಹ್ಞೂ
ಬನ್ನಿ ಶುಂಠಿ ತೆಗೀರಿ. ಎಷ್ಟು ಚೀಲ ಬಿತ್ತನೆ ತಂದು ಹಾಕಿದ್ ನೀವು?
ಸರ್ ಇಲ್ಲೇ ತೆಗಿಲ್ಲ
ಮರ್ತೋಗ್ಬಿಡ್ತು. ಹಾಂ ತೆಗೀರಿ ಇಲ್ಲೇ. ನಮ್ಮ ಬರೋದ್ಕಿಂತ ಮುಂಚೆ ಹೆಂಗಿತ್ತು, ಬಂದ್ಮೇಲೆ ಹೆಂಗೈತೆ? ಎಲ್ಲೆಲ್ಲಿ ಗ್ಯಾಪ್ ಉಳ್ಕೊಂಡು ತಲೆಗೆಲ್ಲ ಇನ್ನೊಂದು ಇನ್ನೊಂದು ಹಾಕಿದ್ದೀರ ಜಟ್ಟು. ಇದು ಕೆಬ್ಬೆನಾ?
ಸರ್, ಕಪ್ಪು ಮತ್ತು ಮಿಕ್ಸಿರ್ತ ಎಲ್ಲ ಮಣ್ಣು ಮಿಕ್ಸಿರ್ತ.
ಕೆಬ್. ಹ್ಞೂ. ಇವರು ಸ್ನೇಹಿತರ?
ಹಾಂ, ನಮ್ಮ ಬ್ರದರ್ ಸರ್
ಹ್ಞೂ. ಸ್ವಂತ ತಮ್ಮನ ಅಣ್ಣನ?
ಅಂತಂದು.
ಹ್ಞೂ, ಅಣ್ಣ ತಮ್ಮದಿರು, ಅಣ್ಣ ತಮ್ಮತನ.
ಹಾಂ,
ಹ್ಞೂ. ಈ ಕಡೆನೂ ಇದೆ ಬಿಡಿಸಿ. ಅಲ್ಲ ಅಲ್ಲ, ಅದನ್ನು ಮಾತ್ರ ಬಿಡಿಸಿ, ಎಲ್ಲದನ್ನೂ ಅಲ್ಲ, ಎತ್ತಿ ಹಾಗೆ.
ಸುಮ್ಮನೆ ವೇಸ್ಟ್ ಅಲ್ಲ ಸರ್ ಇದು.
ಹಾಂ,
ತಗಲ ತಗೋಗಿ ಎಲ್ಲಿ ಮಡಗ್ಲಿ?
ನಾನು ತಗೊಂಡೋಗ್ತೀನಿ.
ಅಯ್ಯೋ, ತಗೊಂಡೋಗ್ತೀರ?
ಹ್ಞೂ, ಅದಕ್ಕೆ ಬಿಡಿಸ್ತಿರೋದು ಮತ್ತೆ.
ಅಲ್ವಲ್ಲಪ್ಪ ಇದು.
ಸಲ್ಕೆ ಅಲ್ವಾ?
ಹ್ಞೂ
ಬಿಡಿಸಿ ಬಿಡಿಸಿ ಅದು ಪೂರ್ತಿ ಕ್ಲೀನಾಗಿ. ಇನ್ನೂ ಐತೆ ಈ ಕಡೆ. ಕಡ್ಡಿ ತೊಳಿ ಒಂದು ಕಡ್ಡಿ ತಗೊಂಡು ಕೆರೆದ್ರಾತು. ಎಷ್ಟು ಕೆ ಜಿ ಬರುತ್ತೆ ತೆಗ್ದು ನೋಡಿದ್ರಾ?
ಸರ್, ಅಲ್ಲಿ ಲಾಸ್ಟಲ್ಲೊಂದು ತೆಗ್ದಿದ್ದೆ,
ಹಾಂ.
ಲಾಸ್ಟಲ್ಲೊಂದು ಒಂದು ಇನ್ನೊಂದು ತೆಗ್ದಿದ್ದೆ.
ಹ್ಞೂ ಹ್ಞೂ
ನಾಲ್ಕು ಕೆ ಜಿ ಬಂತು ಎರಡರಿಂದ.
ಹ್ಞೂ. ಬೆಲ್ಟು
ಹಾಂ
ತಾಯಿ ಶುಂಠಿ, ಇಲ್ಲ ಹೊಸ ಶುಂಠಿ ಇದು, ತಾಯಿ ಶುಂಠಿ ಅಲ್ಲ.
ಮೊದಲನೇ ವರ್ಷ ಮಾಡಿರೋ ಶುಂಠಿ. ಅಲ್ಲೆಲ್ಲ ಏನಂದ್ರು ಬಂದಿದ್ರ ನಿಮ್ಮ ಸ್ನೇಹಿತರು ಈಗ ಮೈಸೂರು ಕಡೆಯವರು?
ಸರ್ ಇಲ್ಲ, ಎಲ್ಲ ಗುಪ್ಕ ಹಾಕೊಬಿಟ್ಟವ್ರೆ.
ಹ್ಞೂ
ಎಲ್ಲ ಕೊಳೆ ರೋಗ ಬಂದು ಹೋಗ್ಬಿಡ್ತಲ್ಲ ಅವ್ರವು.
ಹ್ಞೂ
ಮನೆ ಕಂಡವ್ರ ಗೊತ್ತಿಲ್ಲ.
ಹ್ಞೂ ನೋಡಿ ಪ್ರವೀಣ್ ಅವ್ರದ್ದು ಒಂದು ಬಡ್ಡೆಲಿ ಒಂದೇ ಒಂದು ರೋಗ ಇರಲಿಲ್ವಲ್ಲ. ನಿಮ್ದು ಇಲ್ಲಿವರೆಗೂ ಹಸ್ರಾಗಿರೋದಕ್ಕೆ ಶುಂಠಿ ಇಷ್ಟು ದಪ್ಪ ಬಂದಿರೋದು ಗೆಡ್ಡೆ. ಹ್ಞೂ ತಿರುಗಿಸಿ ತಿರುಗಿಸಿ ನೋಡಿ, ಇದು ತಾಯಿ ಶುಂಠಿ ಇದು.
ಇದೆ ಸರ್.
ಹಾಂ, ಅದೇ ಬೆಲ್ಟು ನೀವು ಹಾಕಿದ್ದು.
ಹಾಂ, ಇದೊಂದು
ಇದೊಂದು ಇದೊಂದ್ರಲ್ಲಿ ಇಷ್ಟ ಆಗೈತೆ ನೋಡಿ, ಗೊತ್ತಾಯ್ತಾ?
ಗೊತ್ತಾಯ್ತು. ಇನ್ನೂ ಐತಲ್ಲ ಅದು,
ನೋಡಿ ಅದು ಬೇರೆದು, ಅದು ಇಲ್ಲಿಂದ ತಕ ಐತೆ.
ಅದು ಬೇರೆನಾ?
ಇಲ್ಲಿ
ಹಾಂ ಹಾಂ,
ಎಷ್ಟು ಕೆ ಜಿ ಇದೆ?
ಕೈ ಮುಟ್ಟು ಎರಡು ಕೆ ಜಿ ಮೇಲಿದೆ.
ಹ್ಞೂ ಬರೀ ಅಲ್ಲಿ ತೊಳ್ಕೊಳ. ನೀರು ಹರಿತಿದ್ಯಾ?
ಇಲ್ಲ ತೊಳೆದ್ರೆ ಕವರ್ ಅದ ತಂದು ಬಿಡಿ
ಅಲ್ಲಿ ಕವರ್ ಹಾಕೋಣ, ಮುಚ್ಚ್ರಿ. ರೇಟ್ ಒಂದಿಲ್ಲ ಅನ್ನೋದು ಬಿಟ್ಟರೆ
ಸರ್. ನಾಳೆ ಆಳುಗಳು ಬರ್ತಾರೆ ಸರ್ ನಾಳಿದ್ದು.
ಇಲ್ಲೂರಿ. ಹ್ಞೂ
ಹತ್ತು ಆಳಿಗೆ ಹೇಳಿದ್ದೇನೆ,
ಮಣ್ಣು ಹಾಕ್ಸಕ ಕೀಳ್ಸಕ?
ಎಲ್ಲ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಣ್ಣು ಹಾಕ್ಸಕ್ಕೆ.
ಹ್ಞೂ ಹ್ಞೂ ಇಟ್ಕೊಳಕ್ಕೆ ಹೋಗ್ಬೇಡಿ, ಕೊಡಿ ಶುಂಠಿ ಇಟ್ಕೊಳಕ್ಕೆ ಹೋಗ್ಬೇಡಿ.
ಹಾಂ, ಎಲ್ಲ ಇಟ್ಕೋದಿಲ್ಲ ಸದ್ಯಕ್ಕೆ, ಹಿಂಗೆಲ್ಲ ಕಾಣ್ತಾ ಇದಲ್ಲ.
ಹ್ಞೂ
ಸಿಂಪಲ್ಲಾಗಿ ಹೋದ್ರೋಯ್ತು ಒಂದು ಐದಾರು ಸಾವಿರ.
ಹ್ಞೂ ಈಗ ಮಾಡ್ತಿರೋದು ಎಲ್ಲಿಗೆ?
ಅಲ್ಲಿ ಕೆಳಗಡೆ ಬೆಡ್ಡೆ
ಬನ್ನಿ, ಅಲ್ಲ ಹೋಗೋದಾ?
ಇಲ್ಲ, ಇಲ್ಲೇ ಹೋಗ್ಬೋದು ಸರ್.
ಇಲ್ಲೇ ಹೋಗ್ಬೋದಾ? ಅಲ್ಲೇ ಇಟ್ಬಿಡಿ, ಅದು ತೊಳ್ಕೊಂಡ್ರೆ ಆತು.
ಸರ್ ಹಿಂಗೆಲ್ಲ ಸತ್ತೋದ್ಮೇಲೆ ಹಿಂಗೆ ಗಲೀಜು ಬರೋದು.
ಹಾಂ ಹಾಂ ಇದಕ್ಕಿಂತ ಜಾಸ್ತಿ ಇರುತ್ತೆ.
ಹೌದಾ?
ನೀವು ಕಳೆ ಮಧ್ಯದಲ್ಲಿ ಕಳೆ ಕೀಳ್ಸಿ ಕೀಳ್ಸಿ ಇಕ್ಕೊಂಡಿದ್ದೀರ,
ಇಲ್ಲ, ನಾನು ಹೇಳಿದ್ದೀನಿ.
ಪೂರ್ತಿ ಒಳಕ್ಕೆ ಹೋಗೋಕ್ಕೆ ಜಾಗನೇ ಇರಲ್ಲ, ಒಳಕ್ಕೆ ಹೋಗೋಕ್ಕೂ ಜಾಗ ಇರಲ್ಲ, ಹಂಗೆ ಇಟ್ಕೊಂಡಿರ್ತಾರೆ.
ಹಾಂ, ಏ ಸರ್, ನಾನು ಇದೇ ಗಲೀಜು ಹೋಗಿ ಬರ್ತೀನಿ
ಮಣ್ಣು ಒಟ್ಟು ಎಷ್ಟು ಸತಿ ಹಾಕ್ಸಿದ್ದು ಮಣ್ಣು?
ಸರ್. ಮೂರು
ತಿಂಡಿ ಸಿಗುತ್ತಾ?
ಸರ್
ತಿಂಡಿ
ಅಯ್ಯೋ ಸಾರ್, ನೀವು ಯಾಕೆ ತಿಂಡಿ ಸಿಗುತ್ತಾ ಅಂತ ಕೇಳಬಾರ್ದು.
ಅಲ್ಲ ಕಣ್ರಿ, ಹನ್ನೊಂದು ಗಂಟೆ ಆಯ್ತಲ್ಲ,
ಈಗ ಹೋಗೋಣ ಬನ್ನಿ.
ತಿಂಡಿನೂ ತಿಂದಿಲ್ಲ ನಾನು ಇನ್ನು. ಓಕೆ, ನಿಂಗೆ ಕಾಣ್ಸಂಗೆ ಬಿಡಬೇಡಿ, ಮಣ್ಣಾಕ್ಸಿ ಫಸ್ಟ್ ಇಲ್ಲೆಲ್ಲ ಕಪ್ಪಾಗ್ಬಿಡುತ್ತೆ ಶುಂಠಿ.
ಹಾಂ, ನಾಳೆ ನಾಳೆ ಬರ್ತಾರೆ ಸರ್ ಆಳುಗಳು.
ಹ್ಞೂ
ಎಲ್ಲ ಕುಯ್ಲಲ್ವ ಅಷ್ಟೇನ ಮ್ಯಾಕೆ ಅಣ್ಣ, ಕುಯ್ಲಲ್ವ ಸರ್ ಬರ್ತದ್ದು, ಅದರಿಂದ ಆಳುಗಳು ಸಿಗ್ಲಿಲ್ಲ.
ಹ್ಞೂ ಹ್ಞೂ
ಈಗ ಸಿಗ್ತವ್ರೆ, ನಾಳೆಯಿಂದ ಬರ್ತಾರೆ. ನಾಳೆಗೆ ನೀರು ಹೊಡ್ಕೊಟ್ಬಿಟ್ಟು ಎಲ್ಲ ಕ್ಲೀನಾಗಿ ಎಲ್ಲನೂ ಕೀಳ್ಸಿ ಮಣ್ಣು ಹಾಕ್ಸಿ ಬಿಡ್ತೀವಿ.
ಹ್ಞೂ ಓ, ಒಣಿಕೆ ಬೇಕು,
ಹಾಂ,
ಒಣಿಕೆ ಬೇಕು
ಏ ಇದೇ ಒಣಗಿಸ್ತೀವಿ ಬಿಡಿ ಸರ್, ಇದು ಎಷ್ಟು ದಿನ ಒಣಗ್ಸಕ್ಕೆ?
ಅಲ್ಲ, ಒಣಿಕೆ ಬೇಕು. ಸ್ಯಾಂಪಲ್ ತೆಗಿಯೋಕು ಇನ್ನೊಂದು ದಿವ್ಸ ಬರ್ತೀನಲ್ಲ, ಅವಾಗ ಮಣ್ಣಿನ ಸ್ಯಾಂಪಲ್ ತಕ್ಕೊಂಡು ಹೋಗ್ತೀನಿ.
ಹಾಂ
ಪೂರ್ತಿ ಕಬ್ಬಾಕಿದ್ರಾ?
ಹಾಂ, ಇದ್ರ ನೀರು ಹರ್ದದ್ದು ಏನಾಗಲ್ಲ ಸರ್ ಇದ್ರದ್ದು
ಏನಾಗಲ್ಲ, ರೋಗೇನಿರ್ಲಿವಲ್ಲ ನಿಮ್ಮದೇನು?
ರೋಗ ಅದೆಲ್ಲ ಒಂದು ಎರಡು ಮೂರು ಬುಡ ಇತ್ತು ಅಷ್ಟೆ
ರೋಗ ಇದ್ರೆ ಸಮಸ್ಯೆ. ಹ್ಞೂ ಇಲ್ಲಿಂದ ಟ್ರೆಂಚ್ ಆ ಕಡೆ ಕೊಟ್ಬಿಟ್ರೆ ಆಯ್ತು, ಇಪ್ಪತ್ತಡಿ.
ಸರ್. ಜೆ ಜೆ ಸಿ ಪಿಗೂ ಹೇಳಿದ್ದೀನಿ, ಈ ತೆಂಗಿನ ಸೊಸಿ ಲೈನು ಇದೊಂದು ಲೈನು ತೆಗಿತಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಎರಡು ದಿವಸ ಒಣಗಲಿ ಅಂದ್ಬಿಟ್ಟು ನಾಳೆಗೆ ಬರ್ ಸರ್.
ಇದೆಷ್ಟು ಬರುತ್ತೆ? ಇದೆಷ್ಟು ಬರುತ್ತೆ?
ನಿಮ್ಗೆ ಗೊತ್ತಾಗಲ್ವ ನೋಡಿ,
ಒಟ್ಟಾಗಿ ಮುಂದಿನ ವರ್ಷಕ್ಕೆ ಕೊನೆವರೆಗೂ ಹಿಡ್ಕೊಬೇಕು. ಯಾವಾಗ ಮೇ ಜೂನ್ ಜುಲೈ ತನಕ ಇಟ್ಕೋಬೇಕು ಶುಂಠಿಯ, ಗೊತ್ತಾಯ್ತಾ? ಈ ವರ್ಷ ಕೊಡಿ, ಮುಂದಿನ ವರ್ಷಕ್ಕೆ ಅಲ್ಲಿಂದ ತನಕ ಇಟ್ಕೊಳ್ಳಿ, ರೇಟ್ ಆತಿ.
ಅದಕ್ಕೆ
ಕೊನೆ ತನಕ ಯಾರು ಇಟ್ಕೊಂತಾರೆ ಅವ್ರಿಗೆ ಸಿಗುತ್ತೆ.
ಇಟ್ಕೊಂಬಿಡಿ ಸರ್. ಮುಂದೆ ವರ್ಷ
ಎಷ್ಟು ಬರುತ್ತೆ ಇಲ್ಲಿಂದ ಅಲ್ಲಿಂದ ತನಕ?
ಒಂದು ಎಷ್ಟು ಬರ್ಬೋದಣ್ಣ?
ಮೂವತ್ತರ ಮೇಲೆ ಬರಂಗೆ ಐತೆ.
ನಾನೊಂದು ಮೂವತ್ತು ಕುಂಟೆ ಇಟ್ಕೊಂಡಿದ್ದೀನಿ.
ಆ ಕಡೆ ಕಬ್ಬಿರೋದು ನಿಮ್ಮದೇನಾ?
ಅದು ಏಕ ರೋಡು ಅಲ್ಲೊಂದು ರೋಡ್ ಐತೆ, ಅಲ್ಲೇ ಅಲ್ವಾ ಸರ್ ಬಾವಿ ಪಂಪ್ಸ ಇರೋದು?
ಹೇಳಿ ಸರ್.
ಮತ್ತು ಮುಂದಕ್ಕೂ ಐತಾ ನಿಮ್ಮದು?
ಇಲ್ಲ, ಅಲ್ಲಿ ಆ ರಸ್ತೆ ಐತೆ,
ಹ್ಞೂ, ಬಂದು ನೋಡಿದೆ ಸರ್,
ಹಾಂ ಹಾಂ
ಆ ಕಬ್ಬ ಐತಲ್ಲ ಪೈರು, ದೊಡ್ಡ ಪೈರು,
ಅರ್ಧ ಆಗೈತೆ. ಹಾಂ.
ಹಾಂ ಅಲ್ಲಿ ಮೇಲ್ಗಡೆ.
ಅಲ್ಲಿ ಗಂಟ ಐತೆ. ಇಲ್ಲಿ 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 ಹಸಿರು ತೆಂಗು ಸಸಿ ಲಾಸ್ಟ್ ಮೂರನೇದು.
ಹಾಂ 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 ಆ ತೆಂಗಿನ ಸಸಿನೂ ನಿಮ್ಮವೇನಾ?
ಹಾಂ, ನಮ್ಮವೇ.
ಹ್ಞೂ ಸರಿ, ಇದು ಆ ಡ್ರೈ ಅಲ್ಲಿ ಬರ್ತೀನಿ, ಇನ್ನೊಂದು ದಿವ್ಸ ಬರ್ತೀನಲ್ಲ, ಹೋಗಿ ಬರ್ತೀನಿ.
ಹ್ಞೂ
ಹ್ಞೂ
ಈಗ ಇವರೇ ತಗೋತಾರ?
ಹಾಂ,
ಇವರೇ ತಗೋತಾರ ಇಲ್ಲ ಬಂದಿರೋ ಕಂಪ್ನಿ ಕಡೆಯಿಂದ?
ಇಲ್ಲ, ಇನ್ಮೇಲೆ ಅದು ಬಂದೈತೆ ಶುಂಠಿ. ಅಂದರೆ ಈಗ ತಿರ್ಗಿ ಇವರೇನೆ ಶುಂಠಿ ಬೆಳೆಸೋದು.
ಇವ್ರು ಯಾರು ಅಂತ ಫಿಫ್ಟಿ ಪರ್ಸೆಂಟ್
ಹೋದ ಸರಿ ಸಾವಿರದ ಇನ್ನೂರು ಎಕರೆನ ಇವರೇ ಎಲ್ಲ ಮಾಡಿಸಿರೋದು ತಿಪ್ಟೂರವ್ರು.
ತಿಪಟೂರು.
ಮಣ್ಣೊಂದು ಅರ್ಧ ಕೆಜಿ ಇರ್ಬೋದಾ?
ಈಗ ಇಲ್ಲಿಂದ ಅಲ್ಲಿಂದ ಬಂದಿರೋದು ನೀವು, ತಿಪಟೂರಿಂದ ಬಂದಿರೋದು ಇವರು.
ಅರ್ಧ ಕೆಜಿ ಐತೆ ಮಣ್ಣು. ಹಾಂ.
ಅರ್ಧ.